ಅಣ್ಣ, ನಾವು ಸ್ಟಾರ್ಟ್ ಮಾಡಿದ ಮೇಲೆ ಆಮೇಲೆ ಕ್ವಶನ್ಸ್ ಕೇಳೋಣ. ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತು ದಿನ ಕಾಶ್ಮೀರದಲ್ಲಿ ಪಹಲ್ಗಾಂವ್ ಏನು ಗಲಭೆ ನಡೆದಿದೆಯೋ ಅದ್ರ ಕುರಿತು ನಮ್ಮ Sonu Nigam ಏನಿದ್ದಾರೋ ಒಂದು ಖಾಸಗಿ ಒಂದು ಕಾಲೇಜಿನಲ್ಲಿ ನಡೆದ ಮ್ಯೂಸಿಕಲ್ ನೈಟಲ್ಲಿ ಒಂದು ವರ್ಡ್ ಯೂಸ್ ಮಾಡಿಬಿಟ್ಟಿದ್ದಾರೆ. ಇಂಥ ಕನ್ನಡದವ್ರು ಇದ್ದಾಗಲೇ ಅದಕ್ಕೋಸ್ಕರನೇ ಹಿಂಗೆ ಪಹಲ್ಗಾವಲ್ಲಿ ಇದಾಯಿತು, ಗಲಭೆ ಆಯಿತು. ಹಂಗಾಗಿ ಅಂತ ಅಂದಾಗ ಅವರು ಅಟ್ಲೀಸ್ಟ್ ನಾವು ತಪ್ಪು ಮಾಡಿದ್ವಿ, ತಪ್ಪು ಅಂದಿದ್ವಿ ಅಂತಲೂ ಅವ್ರ ಗಮನಕ್ಕೆ ಬಂದಿಲ್ಲ. ಈ ಎರಡನೇದು ಅವ್ರು ಫೇಸ್ಬುಕ್ಕಲ್ಲಿನೂ ಬಿಟ್ಟಿದ್ದಾರೆ, ಅದರಲ್ಲೂ ಅವರು ಅಲ್ಲಿ ಗೂಂಡಾಗಳ ಥರ ವರ್ತಿಸಿ ವರ್ತಿಸಿದ್ರು, ಅದಕ್ಕೋಸ್ಕರ ನಾನು ಮಾತಾಡಿದೆ ಅನ್ನೋದು ಬಂತೇ ಹೊರ್ತು ನಾವು ಅಂದ್ಕೊಂಡ್ವಿ ಅವರು ಸಾರಿ ಕೇಳ್ಬೋದೇನೋ ಅಂತೇಳಿ. ಆದರೆ ಇಲ್ಲಿವರೆಗೂ ಅವರಿಂದ ಏನೂ ಪಶ್ಚಾತ್ತಾಪನೇ ಇಲ್ಲ, ಯಾವುದೋ ರೀತಿಯ ಕ್ಷಮಾಪಣೆಯೂ ಆಗಿಲ್ಲ. ನಮ್ಮಲ್ಲಿ ಈಗ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಇವತ್ತಿನ ದಿನ ಎಲ್ಲರೂ ನಮ್ಮ ಅಂಗಸಂಸ್ಥೆಯ ಅಧ್ಯಕ್ಷರುಗಳಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ಗಳು ಇದ್ದಾರೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರು ಇದ್ದಾರೆ, ಡೈರೆಕ್ಟರ್ ಅಸೋಸಿಯೇಷನ್ ಅವರು ಇದ್ದಾರೆ. ಎಲ್ಲರೂ ಎಲ್ಲರೂ ಜೊತೆಗೂಡಿ ಒಂದು ತೀರ್ಮಾನ ತಗೊಳ್ತಾ ಇದ್ವಿ. ಈ ಕ್ಷಣದಿಂದಲೇ ಅವ್ರಿಗೆ ನಾನ್ ಕೋಪ್ರೇಷನ್ ಅಸಹಕಾರ ತೋರಿಸ್ಬೇಕಂತೇಳಿ ಈ ಇವತ್ತಿಂದ ಯಾರೇ ಆಗಲಿ ಅವ್ರದ್ದು ಸಾಂಗ್ ಕರೆಯೋದಾಗಲಿ, ಅವ್ರ ಹತ್ರ ಸಾಂಗ್ ಮಾಡಿಸೋದಾಗಲಿ, ಯಾವುದೇ ರೀತಿಯ ಅವ್ರಿಗೆ ಅವ್ರ ಜೊತೆಗೆ ನಾವು ಚಟುವಟಿಕೆ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇನ್ನು ಮುಂದಿನ ಎರಡು ಮೂರು ದಿನಗಳಲ್ಲಿ ಎಲ್ಲ ಸ ಇವ್ರನ್ನ ಕರೆದು ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಯಾವ ರೀತಿ ಅವ್ರನ್ನ ನಾವು ಯಾವ ರೀತಿ ಅವ್ರನ್ನ ನಮ್ಮಿಂದ ದೂರ ಇಡೋಕ್ಕೆ ಅವರು ಬೇಸರತ್ತಾಗಿ ನಮಗೆ ಕ್ಷಮೆ ಕೇಳೋವರೆಗೂ ಅವ್ರನ್ನ ನಾವು ಇಲ್ಲಿ ಹತ್ರ ಸೇರಿಸೋದಿಲ್ಲ. ನಮ್ಮ ಕರ್ನಾಟಕ ಜನತೆ ಎಷ್ಟು ಮುಗ್ಧರೋ, ಎಷ್ಟು ಸ್ವಾಭಾವಿಕ ಅಷ್ಟೇ ಕೆರಳ್ಬಿಟ್ಟಿದ್ದಾರೆ ಇವತ್ತಿನ ದಿನ. ಇಡೀ ಆ ಪಹಲ್ಗಾಮ್ ವಿಷಯನ ಇಡೀ ಭಾರತವೇ ಖಂಡಿಸ್ತಾ ಇದೆ. ಏನು ಅಷ್ಟು ಅಮಾನವೀಯತೆಗೆ ಸಾಯಿಸಿದ್ದಾರೆ, ಅದನ್ನು ಎಂಟೈರ್ ಭಾರತ ಅಲ್ಲದೆ ಬೇರೆ ದೇಶಗಳು ಖಂಡಿಸ್ತಾ ಇದ್ದಾವೆ. ಅಂಥದ್ರಲ್ಲಿ ಯಪ್ಪ ನೀವು ಈ ಥರ ಇರೋದ್ರಿಂದನೇ ಈ ಥರ ಘಟನೆ ಆಯಿತು ಅನ್ನೋದು ಅವ್ರು ಏನು ವಿಶ್ಲೇಷಣೆ ಮಾಡಿದಾರಲ್ಲ, ಅದು ನಿಜವಾಗ್ಲೂ ಭಾರಿ ತಪ್ಪಾಗತ್ತೆ. ಅವ್ರ ಮನಸ್ಸು ಇನ್ನೂ ಅರಿವಾಗಿಲ್ಲ ಅವ್ರಿಗೆ. ಇವತ್ತಿನ ದಿನ ನಾವು ಏನು ಇಲ್ಲೆಲ್ಲ ಸೇರಿದ್ವಲ್ಲ, ಅವರೆಲ್ಲ ಒಂದೇ ತೀರ್ಮಾನ ತಗೊಂಡಿದ್ವಿ. ಏನಂತ, ಅವರು ಏನು ನಮ್ಮ Sonu Nigam ಏನು ನಮ್ಮಲ್ಲಿ ಹಾಡು ಆಗೋದಾಗ್ಬೋದು, ಅವ್ರ ಹತ್ರ ಆಡಿಸೋದಾಗ್ಬೋದು, ಮ್ಯೂಸಿಕಲ್ ನೈಟ್ ಮಾಡೋದಾಗ್ಬೋದು, ಯಾರು ಯಾರು ಯಾರೂ ಅವ್ರನ್ನ ಇಲ್ಲಿಗೆ ಕರೀಲೇಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಯಾರು ಎಲ್ಲರೂ ಇದಕ್ಕೆ ಪಾಲಿಸ್ತಾರೆ ಅಂತೇಳಿ ನಾವು ನಾವು ಅದ್ರ ಅಂದ್ಕೊಂಡಿದ್ವಿ.
ಸರ್, ಈಗ ಆಲ್ರೆಡಿ ಕೆಲವು ಸಿನಿಮಾಗಳಿಗೆ ಹಾಡಿರ್ತಾರೆ.
ಹೇಳಿ ಸರ್. ಹೌದು ಸರ್.
ಅಂತ ಟೀಮ್ಗಳ ಜೊತೆ ಏನಾದ್ರು ಮಾತಾಡಿದ್ರ? ಹಾಡಿದ್ರೆ ಆ ಹಾಡುಗಳನ್ನ ರಿಲೀಸ್ ಮಾಡೋಕ್ಕೆ ಅವಕಾಶಗಳಿದೆಯಾ? ಅದಕ್ಕೆ ವಿರೋಧ ವ್ಯಕ್ತ ಆದ್ರೆ ಏನ್ ಮಾಡ್ತೀರಾ?
ಸರ್, ನಿಜ ನಿಜ. ತಾವು ಈಗ ಏನು ಕೇಳಿದರೆ ಅದಕ್ಕೆ ಹೇಳಿದೆ, ಈಗ ನಾವೆಲ್ಲ ಅವ್ರನ್ನ ಕರಿತಾ ಇದ್ವಿ, ಆಡಿಯೋ ಕಂಪನಿ ಅವ್ರನ್ನ ಕರೀತಾ ಇದ್ವಿ, ಏನು ಇವತ್ತು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರಲ್ಲ ಅವ್ರನ್ನೆಲ್ಲ ಕರೀತಾ ಇದ್ವಿ. ಯಾರು ಯಾರು ಯಾವ ಥರ ಅವ್ರ ಮೇಲೆ ಅವಲಂಬನೆ ಇಟ್ಕೊಂಡಿದ್ದಾರೋ ಅದನ್ನೆಲ್ಲ ಚರ್ಚೆ ಮಾಡಿ ಕೂಲಂಕುಷವಾಗಿ ಪರ್ಮನೆಂಟಾಗಿ ಏನಾರ ಒಂದು ಸಜೆಷನ್ ಮಾ ಇದು ಮಾಡೋದಾ ಅನ್ನೋದನ್ನು ನಮ್ಮ ಮೈಂಡಲ್ಲಿದೆ.
ಸರ್, ಈ ಘಟನೆ ಆದ್ಮೇಲೆ ಅವ್ರನ್ನ
ಅವರು ಕ್ಷಮಾಪಣೆ ಹೇಳ್ದೇ ಇದ್ದರೆ ಯಾವ ರೀತಿವರೆಗೂ ನಾವು ಹೋಗೋಕೆ ಸಿದ್ಧವಾಗಿದ್ವಿ.
ಆಯ್ತು, ಈಗ ಘಟನೆ ಆದ್ಮೇಲೆ ಫಿಲಂ ಚೇಂಬರ್ ಇಷ್ಟು ದಿನ ಆದ್ರೂ ಒಂದು ಸಂಪರ್ಕ ಮಾಡ್ಬೋದಿತ್ತಲ್ವಾ? ಎಂತೆಂಥದ ಸಿನಿಮಾಗಳಿಗೆ ಕರ್ಕೊಂಬಂದು ಆಡ್ಸೋರ ಹತ್ರ ಕಾಂಟ್ಯಾಕ್ಟ್ ಇರುತ್ತೆ, ಯಾಕೆ ಮಾಡ್ಲಿಲ್ಲ ಅಂತ?
ಯಾವ ಪ್ರಯತ್ನಕ್ಕೂ ಅವರು
ಸರ್.
ಯಾವ ಪ್ರಯತ್ನಗಳು ಮಾಡೇ ಇಲ್ವಲ್ಲ ಚೇಂಬರ್?
ಸಿಕ್ಕಿಲ್ಲ ಸರ್.
ಸರ್,
ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ,
ಅಂದ್ರೆ ಚೇಂಬರ್ ಅಷ್ಟೊಂದು ವೀಕಾ ಸರ್?
ಪ್ರಯತ್ನ ಪಟ್ಟಿದ್ದೀವಿ,
ಇಲ್ಲ ಇಲ್ಲ ಸರ್, ಇಲ್ಲ
ಒಂದು ಕಾಂಟ್ಯಾಕ್ಟ್ ಮಾಡಕ್ ಆಗಿಲ್ವಾ
ದಯವಿಟ್ಟು ಪ್ರಯತ್ನ ಪಟ್ಟಿದ್ದೀವಿ,
ಸಾರಿ, ನಾವು ಆ್ಯಕ್ಚುಲಿ
ಸರ್? ಅದನ್ನೇ ಹೇಳ್ತಾ ಇರೋದು, ಪ್ರಯತ್ನ ಪಟ್ಟು ನಿಮ್ ಕಡೆ ನಿಮ್ಮಿಂದನೇ ಆಗಿಲ್ಲ ಅಂದ್ರೆ ಮತ್ತೆ ಕನ್ನಡಿಗರಿಗೆ ಅವ್ರು ಏನ್ ಮರ್ಯಾದೆ ಕೊಡ್ತಾರೆ ಅಂತ.
ಸಂಪರ್ಕಕ್ಕೆ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಕ್ಕಿಲ್ಲ ಸರ್.
ಸರ್, ನಾವು ಹೇಳೋದು ಕೇಳಿ ಸರ್, ನಾವು Actually ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿದ್ವಿ.
Mobile switch off.
ಹಾಗೂ ಕೆಲವು ತಮ್ಮ ಮಿತ್ರರಿಗೆಲ್ಲ ಕೆಲವು ನಮ್ಮ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ವಿ. ಭಾರಿ ತಪ್ಪು ಅವ್ರು ಮಾತಾಡಿರೋದು, ಅವ್ರು ಮಾತಾಡಬಾರ್ದಾಗಿತ್ತು.
ಸರಿ ಅಲ್ಲ ಸರ್, ಸಂಪರ್ಕ ಮಾಡೋ ಸಾಧ್ಯತೆಗಳಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಆಡುವಂತ ಅವಕಾಶಗಳು ಹೆಂಗಾಗುತ್ತೆ?
ನಿಜ.
ಈ ಈ ಇನ್ಸಿಡೆಂಟ್ ಆದ್ಮೇಲೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು.
ಈಗ ಈ ಈ ಇನ್ಸೈಡ್ ಆದಮೇಲೆ ಎಲ್ಲನೂ ಇದು ಮಾಡ್ಕೊಂಡು ಕೂತವ್ರೆ.
ಸರ್, ಇವಾಗ ಅಸಹಕಾರನ ಬ್ಯಾನ, ಅಸಹಕಾರನ ಬ್ಯಾನ.
ಹಾಂ, ಅಸಹಕಾರ, ನೋ ಕೋಪ್ರೇಷನ್. ಬ್ಯಾನ್ ಯಾವ ರೀತಿ ಮಾಡಬೇಕು ಅಲ್ಲಮ್ಮ, ಬ್ಯಾನ್ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ.
ಕಾಲ ಅಂತ ಸರ್.
ನಿರ್ಮಾಪಕರಿದ್ದಾರೆ, ಆಡಿಯೋ ಕಂಪನಿಯವರು ಇದ್ದಾರೆ, ಅವ್ರದ್ದು ಕೆಲವು ಅರ್ಧ ಬರ್ಧ ಆಗಿರುತ್ತೆ, ಅಂಥವೆಲ್ಲ ತಿಳ್ಕೊಂಡ್ಬಿಟ್ಟು ನಾವು
ಸರ್, ಈಗ ಒಂದ್ ವೇಳೆ ಕ್ಷಮೆ ಕೇಳಿದ್ರೆ ಒಂದ್ ವೇಳೆ ಕ್ಷಮೆ
ಹಾಂ
ಸರ್, ಈಗ
ಕೇಳಿದ್ರೆ ಮತ್ತೆ ಅವಕಾಶ ಕೊಡ್ತೀರಾ?
ಸರ್, ಬಹಿರಂಗವಾಗಿ ಎಂಟೈರ್ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನು ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡ್ತೀವಿ
ಮ್ಯೂಸಿಕ್ ಡೈರೆಕ್ಟರ್ನ ಕರ್ದಿದ್ದಾರೆ
ಅಲ್ಲ ಸರ್,
ಸರ್.
ಸರ್. ಈಗ ಮ್ಯೂಸಿಕ್ ಡೈರೆಕ್ಟರ್ನ ಮತ್ತೆ ಸಿಂಗರ್ಸ್ ಅನ್ನ ಕರ್ದಿದ್ದೀರಾ, ಅವ್ರಿಬ್ರೇ ಇರೋದಾ?
ಕ್ಷಮೆ ಕೇಳಿದ ತಕ್ಷಣ ಮತ್ತೆ ಅವಕಾಶ ಕೊಟ್ರೆ ಏನು ಅರಿವಾಗುತ್ತೆ ಅವ್ರಿಗೆ? ಇಷ್ಟು ದಿನ ಆದ್ರೂ ಕೇಳಬೋದಿತ್ತಲ್ವಾ? ಇಷ್ಟು ದಿನಾನೇ ಕೇಳಿಲ್ಲ ಅಂದ್ಮೇಲೆ.
ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳಿಲ್ವಾ? ಅವ್ರಿಬ್ರಿಗೆನ ಮೀಟಿಂಗ ಹೇಗೆ?
ಇಲ್ಲ ಇಲ್ಲಮ್ಮ, ಇವತ್ತು ಎಮರ್ಜೆನ್ಸಿಯಾಗಿ ಕರೆದಿದ್ವಿ. ಅವರು ಧರ್ಮ ಅವರು ಎಲ್ಲರ ಹತ್ರ ಮಾತಾಡಿದ್ದಾರೆ, ಆನ್ಲೈನಲ್ಲಿ ಮಾತಾಡ್ಕೊಂಡ್ಬಿಟ್ಟು ಔಟ್ಪುಟ್ ಅವ್ರು ಹೇಳ್ತಾರೆ ಏನಂತ.
ಸರ್, ಅದಲ್ಲ, ಅಸಹಕಾರ ಅಂತಂದ್ರೆ ಸರ್, ಇವತ್ತು ಸಭೆಯಲ್ಲಿ ಸಂಗೀತ ಸಂಯೋಜಕರು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ ಇದೆ ಸರ್.
ಮಾತಾಡಿ. ಹೌದು ಸರ್.
ಬರೀ ಬರೀ ಮಾತಲ್ಲಿ ಹೇಳಿದಾರ ಅಥವಾ ಒಂದು ಲೆಟರ್ ಮುಖಾಂತರ ನಾವು ಅವರಿಗೆ ಅಸಹಕಾರ ಕೊಡ್ತೀವಿ? ಈಗ ಆಲ್ರೆಡಿ ಧರ್ಮ ವಿಶ್ವ ಮತ್ತೆ ಮೇಡಮ್ ಅವ್ರು ಬಿಟ್ಟರು, ಬೇರೆ ಯಾರು ಬಂದಿಲ್ಲ. ಒಬ್ರು ಹರಿಕೃಷ್ಣ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಅಜನೀಶ್ ಲೋಕನಾಥ್, ರವಿ ಬಸ್ರೂರು, ಸಾಧು ಕೋಕಿಲ ಅವರು ಕೂಡ ಅಕಾಡೆಮಿಯಲ್ಲಿ ಇದ್ದಾರೆ. ಸೊ ಆದ್ರೂ ಕೂಡ ಅವ್ರು ಬಂದಿಲ್ಲ.
ಸಾಧು ಅವ್ರದ್ದು ಮಾತಾಡಿದ್ವಿ ಸರ್, ನಾವು ಸಾಧು ಅವ್ರ
ತೋರಿಸ್ತಾರ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಈಗ ನಿನ್ನೆ ನಿನ್ನೆ ಈ
ಹತ್ರ ಮಾತಾಡಿದ್ವಿ.
ನಿನ್ನೆ ಅವ್ರ ಅವ್ರು ಮಾತಾಡಲಿ, ಸಂಘದ ಅಧ್ಯಕ್ಷರುಗಳು.
ವಿಷಯವಾಗಿ ನಮ್ಮ ಸಂಘದಲ್ಲಿ ಕರ್ನಾಟಕ ಫಿಲ್ಮ್ ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಪರವಾಗಿ
ಧರ್ಮ ಸರ್, ಅಧ್ಯಕ್ಷರದ್ದು ಆಗ್ಬಿಡ್ಲಿ ಕಂಪ್ಲೀಟ್ ಆಗಿ, ಆಮೇಲೆ ನಿಮ್ದು.
ಸರಿ ಸರ್. ಅಲ್ಲ, ಅವ್ರು ಕೇಳ್ತಾ ಇದ್ದಕ್ಕೆ ನಾನು
ಅಲ್ಲ, ಅದೇ ಪ್ರಶ್ನೆ.
ಆಡಿಯೋ ಸಿಗಲ್ಲ ಸರ್, ಆಡಿಯೋ ಸಿಗಲ್ಲ ಅಲ್ಲಿ.
ಮಾಡಿ ಮಾಡಿ ಮಾತಾಡಿ.
ಅವ್ರು ಮಾತಾಡಿದ್ದು ರೆಕಾರ್ಡ್ ಆಗಲ್ಲ.
ಅಲ್ಲ, ಅದೇ.
ಹಾಂ, ಕೇಳಿ ಸರ್, ಕೇಳಿ.
ಅವ್ರ ಅಸಹಕಾರ ತೋರಿಸ್ತಾ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಸರ್, ಈಗ ತಾನೇ ಚರ್ಚೆ ಮಾಡಿದ್ವಿ.
ಅಲ್ಲ, ಸಭೆಗೆ ಬಂದಿಲ್ವಲ್ಲ ಸರ್?
ಸರ್, ಅವರು ಆಲ್ರೆಡಿ ಫೋನಲ್ಲಿ ಮಾತಾಡ್ತೀವಿ ಸರ್.
ಅವ್ರು ಮಾತಾಡ್ಕೊಂಡಿದ್ದಾರೆ.
ಮಾತಾಡಿದ್ವಿ.
ಸರ್, ಆಯ್ತು, ಇದಕ್ಕೆ
ಆ, ಕೊಡ್ತಾರೆ ಸರ್. ಇನ್ಮೇಲೆ ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟ್ರ್ ಕಳಿಸ್ತೀವಿ ಸರ್. ಈ ಥರ ನಾವು ಅಸಹಕಾರ ತೋರಿಸಿದ್ದೀವಿ ನಮ್ಮ ಇಂಡಸ್ಟ್ರಿಯಿಂದ, ನೀವು ಯಾರೂ ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲರಿಗೂ ಲೆಟ್ರ್ ಮುಖೇನೂ ಕಳಿಸ್ತೀವಿ.
ಸರ್, ಈಗ ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋ ಸಾಕಷ್ಟು ಜನರ ಆಕ್ರೋಶ ಆಗಿದೆ. ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದನ್ನೇ ಹೇಳಿದ್ರು, ಇದು ಕ್ಷಮಿಸುವಂತದ್ದಲ್ಲ, ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ, ನಮ್ಮ ಭಾಷೆಯಲ್ಲಿ ಇರೋರಿಗೆ ಹಾಡೋಕೆ ಅವಕಾಶ ಕೊಡಿ, ನಮ್ಮಲ್ಲಿ ಪ್ರತಿಭೆಗಳಿಲ್ವಾ ಅಂತಾರೆ. ಇದಕ್ಕೆ ನಿರ್ಧಾರ ಏನು?
ಸರ್, ಇಡೀ ಇಂಡಸ್ಟ್ರಿನೇ ಬೇಡ ಅಂದಾಗ ನಾವು ಖಂಡಿತ ಬೇಡ ಸರ್, ನಮಗೆ ಅಂತವ್ರು ಬೇಕಾಗಿಲ್ಲ ಅಂತವ್ರು.
ಯಾರಾದ್ರೂ ಕರೆಸಿ ಅವರನ್ನ ಹಾಡು ಹೇಳ್ಸಿದ್ರೆ ಏನ್
ಮೇಲೆ ಕ್ರಮ ತಗೊಂತೀವಿ.
ಇಲ್ಲ ಇಲ್ಲ.
ಕ್ರಮ ತಗೊಂತೀವಿ.
ಅಲ್ಲಲ್ಲಮ್ಮ, ನಾವು ಏನು
ಯಾರಾದ್ರೂ ಕರೆಸಿ ಅವರನ್ನ ಹಾಡು ಹೇಳಿಸಿದ್ರೆ ಏನ್ ಕ್ರಮ?
ಖಂಡಿತ ಕ್ರಮ ತಗೊಳ್ತೀವಮ್ಮ.
ಏನ್ ಕ್ರಮ ಅದಕ್ಕೆ?
ಅಲ್ಲಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಇಲ್ಲಿ ಏನು ನಮ್ಮ ಏನು ಮೆಂಬರ್ಸ್ ಆಗಿರ್ತಾರೋ ಅವ್ರು ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಇಂದ ಅವರು ಒಂದು ಸರ್ ಮಾತು.
ಮಾತಾಡಿ.
ಸರ್, ಈಗ ಒಂದೊಂದು ಇನ್ಸಿಡೆಂಟ್ ಆದಾಗ ಚಿತ್ರರಂಗಕ್ಕೆ ಯಾರೇ ಸಣ್ಣ ಕೆಲಸ ಮಾಡಲಿ, ಬೇರೆ ಊರಿಂದ ಬಂದವರು, ಅವ್ರ ನಂಬರ್, ಅವ್ರ ಅವ್ರ ಡಾಟಾಗಳನ್ನೆಲ್ಲ ನೀವು ಎತ್ತಿಟ್ಕೋಬೇಕು ಚೇಂಬರ್ ಅವರು.
ಖಂಡಿತ ಇದೆ ಸರ್. ಈಗ ಸ- ಸೌಲಭ್ಯ ಸಿಗ್ತಾ ಇಲ್ಲ ಸರ್, ಈಗ ಸಿಗ್ತಾ ಇಲ್ಲ.
ಚೇಂಬರ್ ಎಷ್ಟು ಗಟ್ಟಿ ಇದೆ ಅಂತ ಯೋಚನೆ ಆಗುತ್ತೆ.
ಸರ್ ಅಲ್ಲಲ್ಲ, ಈ ಇನ್ಸಿಡೆಂಟ್ ಆದಮೇಲೆ ಸರ್ ಸರ್ ಅದೆಲ್ಲ ಮಾತಾಡಬೇಡಿ ಸರ್.
ತಾಕತ್ತಿಲ್ವಾ ಚೇಂಬರ್ಗೆ?
ಈ ಇನ್ಸಿಡೆಂಟ್ ಆದಮೇಲೆ ಅಯ್ಯಪ್ಪ ಯಾರ ಕೈಗೂ ಸಿಗ್ತಾ ಇಲ್ಲ.
ಶಿವಣ್ಣ ಅವ್ರ ಮುಂದ್ಗಡೆ ಒಂದು ಬೇಡಿಕೆ ಇಟ್ರಿ, ಇಡೀ ಇಂಡಸ್ಟ್ರಿಗೆ ಒಂದೇ ಫಿಲ್ಮ್ ಚೇಂಬರ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಇಲ್ಲಿ ತನಕ ನೋಡ್ತಾ ಇದೀವಿ, ಒಂದು ಒಂದು ಘಟನೆಗೆ ಒಂದು ಹೋರಾಟಕ್ಕೆ ಯಾರು ಕೂಡ ಬರಲ್ಲ, ಕಲಾವಿದರು ಬರಲ್ಲ, ನಿರ್ದೇಶಕರು ಬರಲ್ಲ.
ಹೌದು.
ಎಷ್ಟು ದಿನ ಆಯ್ತು ಸರ್, ಅಷ್ಟು ವರ್ಷದಿಂದ ಬರ್ತಾನೆ ಇದೀವಿ. ಒಂದು ಹೋರಾಟಕ್ಕೆ ಯಾರು ಬಂದು ದನಿ ಸೇರಿಸ್ತಾರ, ಒಗ್ಗೂಡ್ತಾರ? ಒಂದೂ ಇಲ್ಲ. ಎಷ್ಟೊಂದು ಬಡ್ಕೊಳ್ಳೋದು?
ಯಾವ ಸರ್? ಯಾ- ಸರ್, ಕಾವೇರಿ ಹೋರಾಟ ಬಂದಾಗ ಬಂದಿಲ್ವ ಸರ್ ಎಲ್ಲರೂ?
ಸರ್, ಕಾವೇರಿ ವಿಚಾರ ತುಂಬಾ ದೊಡ್ಡ ವಿಚಾರ ಅದನ್ನ.
ಹಾಂ.
ಇಲ್ಲಿ ಹೇಳಿ, ಇಂಡಸ್ಟ್ರಿ ಸಂಬಂಧಪಟ್ಟ
ಇಂಡಸ್ಟ್ರಿಗೆ ಸಂಬಂಧಪಟ್ಟಾಗಲೂ ನಾವು ಕರೆದಾಗ ಎಲ್ಲರೂ ಬರ್ತಾ ಇದ್ದಾರೆ ಸರ್. ಸರ್, ನಾವು ಸಣ್ಣದು ಹೆಲ್ತ್ ಕ್ಯಾಂಪ್ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಅದಕ್ಕೆ ಎಲ್ಲರೂ ಅಟೆಂಡ್ ಆಗಿದ್ರು.
ಸರ್, ವಾಣಿಜ್ಯ ಮಂಡಳಿ ಏನೇ ಮಾಡ್ಲಿ ಸರ್, ಕಲಾವಿದರ ಸಂಘ ನಮ್ಗೆ ಸಂಬಂಧ ಇಲ್ಲ ಅನ್ನೋ ತರನೇ ಇರುತ್ತೆ ಸರ್.
ಇಲ್ಲ ಸರ್.
ಎಲ್ಲ ಕಲಾವಿದರು ಬಂದಿದ್ರು.
ಸರ್, ನಾನು ಇದ್ರ ವಿಷಯವಾಗಿ ರಾಗ್ಲೈನ್ ಅವ್ರ ಹತ್ರ, ದೊಡ್ಡಣ್ಣವ್ರ ಹತ್ರನೂ ಮಾತಾಡಿದ್ವಿ. ಇಷ್ಟಲ್ಲೇ ನಮ್ಮ ನಾಯಕ ನಟರೆಲ್ಲನೂ ಒಂದು ಕ ಒಂದು ಕಡೆ ಸೇರಿಸ್ತೀವಿ ಅಂತಲೂ ಹೇಳಿದ್ದಾರೆ.
ಫಾರ್ your kind information, ಆದಾಗ ಮಂಡ್ಯದಿಂದ ಅಂಬರೀಷ್ ಅಣ್ಣ ಎಡಗೈಯಲ್ಲಿ ರಾಜೀನಾಮೆ ಬಿಸಾಕ್ಬಿಟ್ರು.
ಒಂದೇ ಟೈಮ್ ಸರ್ ನಡೆಯುತ್ತೆ ಸರ್.
ಅದು ಆಗ
ಅಲ್ಲ, ದಯವಿಟ್ಟು ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಕಲಾವಿದರ ಸಂಘ ಬರಲ್ಲ ಅನ್ನೋದನ್ನ ಹೇಳ್ಬೇಡಿ.
ಇವಾಗ ಯಾರಿದ್ದಾರೆ ಸರ್ ಚಿತ್ರರಂಗದ ಪರವಾಗಿ ನಿಂತು ಮಾತಾಡುವಂತ ಯಾರಿದ್ದಾರೆ ಈಗ?
ಕಲಾವಿದರ ಸಂಘ ಈಗ ಅವತ್ತು ಅಂಬರೀಷ್ ಅವ್ರ ಕಾಲದಲ್ಲಿ ಖಂಡಿತ ಇತ್ತು, ಒಪ್ಕೋತೀವಿ. ಈಗ ಆ ಒಗ್ಗಟ್ಟು ಇಂಡಸ್ಟ್ರಿಲಿ ಇಲ್ಲ.
ಸರ್, ಈಗಲೂ ಇದೆ.
ಒಪ್ಕೊಂಡಿದೆ.
ಆ ತಪ್ಪು ತಿಳ್ಕೊಂಡಿದ್ರೆ ಈಗಲೂ ಇದೆ ಇಂಡಸ್ಟ್ರಿ ಸರ್. ಇಲ್ಲ ಅಂದರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲರೂ ಬಂದಿದ್ರಲ್ಲ ಸರ್.
ಸರ್,
ತಮ್ಮ ಮೀಡಿಯಾದಲ್ಲಿ ಹೇಳಿದ್ರ ಎಲ್ಲರೂ
ಸರ್, ನಮ್ಮ ಹತ್ರ ಎಷ್ಟು ಬೈಟ್ಸ್ ಇದೆ, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ, ಚಿತ್ರೋದ್ಯಮ ಮುನ್ನಡೆಸೋರಿಲ್ಲ ಅಂತ.
ಇಲ್ಲ.
ಹಾಂ, ಬಂದಿಲ್ವಾ? ಧ್ರುವ ಅವ್ರು ಬಂದಿಲ್ವಾ? ಮುರಳಿ ಬಂದಿಲ್ವಾ? ವಿನೋದ್ ರಾಜ್ ಬಂದಿಲ್ವಾ? ಯಾರು ಎಲ್ಲ?
ಆ ಥರದ ಕಾರ್ಯಕ್ರಮ ಅಲ್ಲ ಸರ್, ಚಿತ್ರೋದ್ಯಮದ ಸ- ವಿಚಾರ.
ಸದ್ಯದಲ್ಲಿ ಎಲ್ಲರೂ ಸೇರಿಸ್ತೀವಿ.
ಸರ್, ಇಷ್ಟರಲ್ಲೇ ಎಲ್ಲರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ನಿಮ್ಮ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವೇನು ಸಾರಿ ಹೇಳಿದ್ರೆ ಏನು ಮಾಡಬೇಕು, ಸಾರಿ ಹೇಳ್ದೇ ಇದ್ರೆ ಏನು ಮಾಡಬೇಕು ಅಂತ ಹೇಳಿದ್ರಲ್ಲ, ಅದನ್ನು ಚರ್ಚೆ ಮಾಡಿ ನಾವು ತೀರ್ಮಾನ.
ಎಷ್ಟು ದಿನ ಚರ್ಚೆ ಮಾಡ್ತಾರೆ? ಇನ್ಸಿಡೆಂಟ್ ಆಗಿ ಇಷ್ಟು ದಿನ ಆಯ್ತು.
ಸರ್, ಇದೇ ವಾರದಲ್ಲಿ.
ಸರ್, ಎಲ್ಲ ಬಾಂಬೆಗೆ ಹೋಗಿದ್ರು.
ಯಾರು ಮರ್ಯಾದೆ ಕೊಟ್ಟು ಬರಲ್ವಾ ನೀವು ಕರೆದಾಗ್ಲೇ ಇಲ್ಲಿವರೆಗೆ? ಅದನ್ನೇ ಹೇಳ್ತಾರೆ.
ಸರ್, ನಾವು ಇವತ್ತು ಯಾರು ಕರೆದಿಲ್ಲ.
ಅಲ್ಲಿವರೆಗೆ ನಾನ್ ಕೋಪರೇಷನ್ ಇತ್ತು.
ಸರ್, ನಿಮ್ಮ ಅಭಿಪ್ರಾಯ ಬ್ಯಾನ್ ಮಾಡ್ಬೇಕೋ ಅಥವಾ ಹಿಂಗೆ ಮುಂದುವರಿಸಬೇಕೋ
ಮೇಡಮ್, ಒಂದು ತ್ರೀ ಫೋರ್ ಡೇಸಲ್ಲೇ ನಿಮಗೆ ಅದನ್ನು ಹೇಳ್ತೀವಿ ಯಾವ ರೀತಿ ಮಾಡಬೇಕಂತೇಳಿ. ಸರ್, ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದ್ದೇ ಇರುತ್ತಲ್ವಾ, ಅದು ಕೇಳಿ.
ಎರಡನೇ ವಿಡಿಯೋದಲ್ಲಿ ಕ್ಷಮಾಪಣೆ ಕೇಳಿದ್ದಲ್ವಾ ಅವ್ರು? ಯಾವ ರೀತಿ ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ.
ಕ್ಷಮಾಪಣೆ ಕೇಳಿಲ್ಲ,
ಕೇಳಿಲ್ಲ, ಸಮರ್ಥನೆ ಮಾಡಿದ್ದಾರೆ ಅಷ್ಟೇ.
ಸಮರ್ಥನೆ ಮಾಡಿದ್ದಾರೆ.
ಅಮ್ಮ, ಅಲ್ಲೂ ಕೂಡ ಗೂಂಡಾಗಳು ಅಂತ ಹೇಳಿದ್ದಾರೆ.
ಅಲ್ಲ, ಸಮರ್ಥನೆ ಮಾಡಿದ್ದಾರೆ, ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ನಿರ್ದೇಶಕರ ಸಂಘ ಮಾತಾಡ್ತಾರೆ, ಅಣ್ಣ, ನಿರ್ದೇಶಕರ ಸಂಘ ಮಾತಾಡ್ತಾರೆ.
ಈಗ
ನಿರ್ದೇಶಕ ಸಂಘದ ಅಧ್ಯಕ್ಷರು ಮಾತಾಡಿ, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್.
ನಾನು ಒಂದೇ ನಿಮಿಷ ಒಂದೇ ನಿಮಿಷ ಕ್ಲಿಯರ್ ಮಾಡ್ತೀನಿ.
ಅವ್ರದ್ದು
ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಎಲ್ಲರನ್ನು ಕರೆದು ಇದ್ರ ಬಗ್ಗೆ ಒಂದು ನಿರ್ಧಾರ ತೆಗೋಬೇಕು ಅಂತ ಕರೆದ್ರು. ಕರೆದು ಏನು ಮಾಡ್ಬೋದು ಅಂತ ಕೇಳಿದ್ರು. ನಮ್ಮದು ಒಂದೇ ನಿರ್ಧಾರ, ಕನ್ನಡಕ್ಕೆ, ಕನ್ನಡಿಗರಿಗೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ, ಈ ಕ್ಷಣದಿಂದಲೇ ಆತನನ್ನು ಬ್ಯಾನ್ ಮಾಡಬೇಕು ಅಂತ ಕೇಳಿದ್ದೀವಿ ನಾವು. ನಾವು ಬೇಕಾದರೆ ಎಲ್ಲರ ಸಹಿನ ಸಂಗ್ರಹ ಮಾಡಿ ವಾಣಿಜ್ಯ ಮಂಡಳಿಗೆ ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಅವರು ಮಾಡಿದ್ದು ತಪ್ಪು, ಅವರಿಗೆ ಕನ್ನಡ ಚಿತ್ರರಂಗದಿಂದ ಅತಿಯಾದಂಥ ಅವಕಾಶವನ್ನು ಕೊಟ್ಟಿದ್ದೀವಿ. ಇವತ್ತು ಕನ್ನಡಕ್ಕೇ ಅವಮಾನ ಮಾಡ್ತಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ. ಆ ಕಾರಣದಿಂದ ಈ ಕ್ಷಣದಿಂದಲೇ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ ಸರ್.
ವಿಶ್ವನಾಥ್ ಸರ್, ಈಗಾಗಲೇ ಹಾಡಿಸಿರುವಂತ ಸಿನಿಮಾ ಟೀಮ್ಗಳಿಗೆ, ಡೈರೆಕ್ಟರ್ಗಳಿಗೆ ನೀವು ಹೆಂಗೆ ಕ್ರಮ ತಗೊಳಕ್ ಸಾಧ್ಯ ಇದೆ?
ಇಲ್ಲ, ಅದು ಈಗ ನಾವು ಏನಂದ್ರೆ ಚೇಂಬರ್ ಏನು ನಮ್ಮ ಹತ್ರ
ಇಶ್ಯೂ ಆದಾಗ ಆಟೋಮೆಟಿಕ್ಲಿ ಅದನ್ನ ಪ್ರಮೋಷನ್ ಬಳಸ್ಕೋತಾರೆ, ಮತ್ತೆ ಸಾಂಗ್ ರಿಲೀಸ್ ಮಾಡ್ತಾರೆ. ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲ ಇಲ್ಲ ಸರ್, ಮಾಡಕ್ ಬರಲ್ಲ ಅದು.
ಅದು ಹಂಗೆ ಬರಲ್ಲ. ಈಗ ಅದಕ್ಕೆ ಮುಂದಿನ ನಿರ್ಧಾರ ತಗೋತಾರೆ. ಬಟ್ ಈಗಲಿಂದಲೇ ಆ ಆ್ಯಪನ್ನು ಬ್ಯಾನ್ ಮಾಡ್ತಾರೆ. ಆ ಆ್ಯಪ್ ಆಡುವಂಗಿಲ್ಲ, ಏನೂ ಇಲ್ಲ. ಆ ಧೈರ್ಯ ಇದೆ, ಇವಾಗ ವಾಣಿಜ್ಯ ಮಂಡಳಿಯವರು ಆ ತೀರ್ಮಾನ ತಗೊಳ್ತಾರೆ ಅನ್ನುವ ಧೈರ್ಯ ನಮಗಿದೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಅಲ್ಲಿ ಮಾತಾಡ್ಕೊಂಡು ಬಂದು ಅವರು ಅದನ್ನೆಲ್ಲ ವರದಿ ಕೊಟ್ಟಿದ್ದಾರೆ.
ನರಸಿಂಹ ಸರ್, ಆ, ಸಂಗೀತ ನಿರ್ದೇಶಕರು ಕೂಡ ಆಡಿಯೋ ಸಂಸ್ಥೆಗಳ ಕಡೆಯಿಂದಲೂ ಕೂಡ ಒಂದು ಡಿಮ್ಯಾಂಡ್ ಇರುತ್ತೆ, ಗಾಯಕರಿದ್ರಷ್ಟೇ ನಾವು ಆ, ನಿಮ್ಮ ಆಡಿಯೋ ರೈಟ್ಸ್ ನ ತಗೋತೀವಿ ಅಂತ.
Definitely ಆಗಿ. ಅದೆಲ್ಲ ಚರ್ಚೆ ಆಗಿದೆ.
ಆ, ಸಲಹೆಯನ್ನು ನೀವೀಗ ಆಡಿಯೋ ರೈಟ್ಸ್ ಆಡಿಯೋ
ಖಂಡಿತ ಸರ್, ಅದಕ್ಕೆ ಅವ್ರನ್ನೆಲ್ಲ ಕರೆಸ್ತಾ ಇದ್ವಿ, ಒಂದು ರೌಂಡ್ ಮಾತಾಡಿದ್ವಿ.
ಇಲ್ಲಾಂದ್ರೆ ಕೆಲವು ಆಡಿಯೋ ಸಂಸ್ಥೆಗಳು Sonu Nigam ಬೇಕು, ಬೇಕು, ಇವರೇ ಬೇಕಂತ
ಹಾಂ.
ಅದು ಬಿಟ್ಟು ಬೇರೆ ಆಡಿಯೋ ಸಂಸ್ಥೆಗಳು ಆ, ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ?
ಖಂಡಿತ ಬರ್ತೀವಿ ಅಂತ ಹೇಳಿದಾರಮ್ಮ. ನಮ್ಮ ಧರ್ಮನೂ ಇದ್ರ ಜೊತೆಲಿ.
ಅದಕ್ಕೆ ನಾವು ಬದ್ಧರಾಗಿರ್ತೀವಿ.
ಹಾಂ, ಭದ್ರಾಗಿರ್ತೀವಿ ಅಂತಾನೆ ಹೇಳಿದ್ದಾರೆ.
ಏನ್ ಹೇಳಿದ್ರು?
ಅಲ್ಲಮ್ಮ, ನೀವು ಏನು ತಗೊಳ್ತಿರೋ ತೀರ್ಮಾನ ಅದಕ್ಕೂ ಬದ್ಧವಾಗಿರ್ತೀವಿ ಅನ್ನೋ ಮಾತು ಅವರಿಂದ ಬಂದಿದೆ. ಈಗ ಇವರು ಕೇಳಿದ್ದಾರೆ, ಆನ್ಲೈನಲ್ಲಿ ಮಾತಾಡ್ತಾರೆ ಧರ್ಮ ಅವರು, ಕೇಳಿ.
ಅಲ್ಲ, ಅಲ್ಲ, ಯಾರ ಹತ್ರ, ಅಲ್ಲ, ಒಂದು ನಿಮಿಷ, ಯಾರ ಹತ್ರ ಸಾಂಗ್ ಆಡಿಸ್ಬೇಕು ಮಾಡೋದು ಮು- ಮುಖ್ಯವಾಗಿ ನಿರ್ಮಾಪಕ, ನಿರ್ದೇಶಕ ಡಿಸೈಡ್ ಮಾಡ್ತಾರೆ ಸರ್.
ಓಕೆ, ಈಗ ಫಸ್ಟ್
ಕಂಪ್ನಿಯವ್ರ ಹತ್ರ ಆಮೇಲೆ ಹೋಗ್ತೀವಿ. ಆಡಿಸಿದ್ಮೇಲೆ ಅವ್ರ ಹತ್ರ ನಾವು ಅವ್ರ ಹತ್ರ ಇವರು ಕೂಡ ಕರೆಸಿ ನಾವು ಮಾತಾಡ್ತೀವಿ. ಫಸ್ಟ್ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಏನಾಗಿದೆ, ಅವರ ಅಸೋಸಿಯೇಷನ್ ಏನು ಚರ್ಚೆ ಇದೆ ಅವ್ರು ಹೇಳ್ತಾರೆ ಅವ್ರಿಗೆ.
ನೀವು ಸ್ವಲ್ಪ ಈ ಕಡೆ ಬನ್ನಿ ಸರ್.